ಗದಗ ಜಿಲ್ಲಾ ಬಿಜೆಪಿ ವತಿಯಿಂದ ಶನಿವಾರದಂದು ಆಪರೇಷನ್ ಸಿಂಧೂರ್ ಯಶಸ್ಸಿನ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆ ಆಯೋಜಿಸಲಾಗಿತ್ತು. ಗದಗ ನಗರದ ಜೋಡು ಮಾರುತಿ ದೇವಸ್ಥಾನದಿಂದ ಮಹಾತ್ಮ ಗಾಂಧಿ ಸರ್ಕಲ್ವರೆಗೆ ಯಾತ್ರೆ ನಡೆಸಲು ಯೋಜಿಸಲಾಗಿತ್ತು. ಯಾತ್ರೆ ಆರಂಭವಾಗುತ್ತಿದ್ದಂತೆಯೇ ಮಳೆ ಆರ್ಭಟಿಸಲು ಆರಂಭಿಸಿತು. ವರುಣನ ಅಡ್ಡಿಯಿಂದ ಯಾತ್ರೆಯ ಮೇಲೆ ಪರಿಣಾಮ ಬೀರಿದ್ದು, ಮಳೆಯ ನಡುವೆ ಸುಮಾರು 300 ಮೀಟರ್ ಉದ್ದದ ತಿರಂಗ ಧ್ವಜ ಹಿಡಿದು ವಿದ್ಯಾರ್ಥಿಗಳು ನಿಂತ ದೃಶ್ಯ ವಿಶೇಷ ಗಮನ ಸೆಳೆದಿತು. ಆದರೆ ಮಳೆ ತೀವ್ರಗೊಂಡ ಕಾರಣದಿಂದ ಧ್ವಜವನ್ನ ತೆರವುಗೊಳಿಸಲು ಆಯೋಜಕರಿಗೆ ವಹಿಸಲಾಯಿತು. ತಿರಂಗ ಯಾತ್ರೆಯು ನಿರೀಕ್ಷಿತ ರೀತಿಯಲ್ಲಿ ಮುಂದುವರಿಯದಿದ್ದರೂ ಭಾಗವಹಿಸಿದ ಜನರಲ್ಲಿರುವ ದೇಶಭಕ್ತಿಯ ಉತ್ಸಾಹ ಮಾತ್ರ ಮಳೆಯಲ್ಲಿಯೂ ಮಂದವಾಗಲಿಲ್ಲ.
ಇವು ನಮ್ದು ಕ್ಲಿಯರ್ ಅಲ್ರಿ ಸರ್, ಹೊಸದ ಮೊಬೈಲ.
ತೆಗ್ಯಾಕತ್ತಾರನ?
ಅಯ್ಯೋ, ಇದ್ರ ಮೇಲೆ ಹಾಕಿದ್ರಿ.
ಮುಂದೆ ಕ್ಲಿಯರ್.